ಏನು, ಅವ್ರ ಹೆಣ ಕೂಡ ಸಿಕ್ಲಿಲ್ವಾ?
ಇಲ್ಲಮ್ಮ, ಎಷ್ಟು ಹುಡ್ಕಿದ್ರು ಸಿಗ್ಲಿಲ್ಲ. ಅವರು ಆ ಬೆಟ್ಟದಿಂದ ಉರುಳ್ಕೊಂಡು ಹೋಗಿರ್ಬೇಕು, ಇಲ್ಲ ಅವರಿಬ್ರ ಮೇಲೆ ಬಾಂಬ್ ಸಿಡ್ದು ಸತ್ತಿರ್ಬೇಕು. ಇನ್ನು ಮೇಲೆ ಮಲ್ಲಿಗೆ ವಿಚಾರದಲ್ಲಿ ನಿಶ್ಚಿಂತೆ ಆಗಿರ್ಬೋದು.
ಇಲ್ಲ, ಇನ್ಮೇಲೆ ನಾವು ಆ ಕ್ಯಾಪ್ಟನ್ ವಿಷಯದಲ್ಲಿ ಹುಷಾರಾಗಿರ್ಬೇಕು. ಪ್ರಕಾಶ ಸತ್ತೋದ್ ವಿಷಯ ಮಲ್ಲಿಗೆ ಗೊತ್ತಾಗ್ಲೇಬಾರ್ದು.
ಪ್ರಕಾಶ್, ಎಲ್ಲಿಗೆ ಹೊರಟೆ?
ಊರಿಗೆ.
ಊರಿಗೆ? ಯಾಕೆ?
ಇನ್ಮೇಲೆ ನಾನಿಲ್ಲಿ ಇರೋದ್ರಲ್ಲಿ ಅರ್ಥನೇ ಇಲ್ಲ.
ಯಾಕೆ ಹೀಗೆ ಹುಚ್ಚುಚ್ಚಾಗಿ ಮಾತಾಡ್ತಾ ಇದ್ದೀಯಾ?
ಇಷ್ಟು ದಿವಸ ಹುಚ್ಚಾಗಿದ್ದೆ, ಈಗ ಬುದ್ಧಿ ಬಂತು. ಒಂದು ಹೆಣ್ಣಿಗೋಸ್ಕರ ನನ್ನ ಬಾಳ್ನ ಹಾಳು ಮಾಡ್ಕೊಳ್ಳೋದಕ್ಕೆ ನಾನು ಸಿದ್ಧವಾಗಿಲ್ಲ.
ಪಾಪ, ಹೊಡೆದಾಟದಲ್ಲಿ ನಿನ್ನ ತಲೆಗೆ ತುಂಬಾ ಪೆಟ್ಟು ಬಿದ್ದಿರ್ಬೇಕು, ಅದಕ್ಕೆ ಹೀಗೆಲ್ಲ ಮಾತಾಡ್ತೀಯ. ಎಷ್ಟೋ ನೋವುಗಳನ್ನು ತಡ್ಕೊಂಡು ನಿನ್ನನ್ನೇ ನಂಬ್ಕೊಂಡಿದ್ದಾಳಲ್ಲ ಆ ಮಲ್ಲಿಗೆ, ಅವಳ ಬಗ್ಗೆ ಒಂದು ಕ್ಷಣನಾದ್ರೂ ಯೋಚನೆ ಮಾಡ್ತೀಯ? ತಾನೇ ಸಾವಿನ ಜೊತೆ ಹೋರಾಡ್ತಾ ಇದ್ರು ನಿನ್ನನ್ನು ಮಲ್ಲಿಗೆನೂ ಒಂದ್ಗೂಡಿಸ್ಬೇಕು ಅಂತ ರಾಜೇಶ್ವರಿ ಜೊತೆ ಸವಾಲ್ ಹಾಕಿದ್ರಲ್ಲ ಆ ಶಿವ, ಅವ್ರ ಬಗ್ಗೆ ಸ್ವಲ್ಪ ಆದ್ರೂ ಯೋಚಿಸಿದೇನು?
ಯಾರು ಸಾರ ಶಿವ? ಅವತ್ತು ನಾನು ಅವ್ರನ್ನ ಸೇವ್ ಮಾಡದೆ ಹೋಗಿದ್ದಿದ್ರೆ ಇವತ್ತು ನಾನು ಮಲ್ಲಿಗೆ ಎಲ್ಲೋ ಸಂತೋಷವಾಗಿರ್ತಿದ್ವಿ, ನಮಗೆ ಪ್ರಾಬ್ಲಮೇ ಬರ್ತಾ ಇಲ್ಲ.
ಈಗಲೂ ನೀವು ಸಂತೋಷವಾಗಿರ್ಬೇಕು ಅಂತ ತಾನೇ ನಾವೆಲ್ಲ ಪ್ರಯತ್ನ ಮಾಡ್ತಿರೋದು.
ನೀವ್ ಯಾರು ಸರ್ ಪ್ರಯತ್ನ ಮಾಡೋದಕ್ಕೆ? ಅವತ್ತು ನಾನೇ ಅವಳನ್ನ ಲವ್ ಮಾಡಿದೆ, ಇವತ್ತು ನಾನೇ ಅವಳನ್ನ ಹೇಟ್ ಮಾಡ್ತಾ ಇದ್ದೀನಿ. This is my personal affair. ಇದ್ರಲ್ಲಿ ತಲೆ ಇಡೋ ಹಕ್ಕು ಯಾರಿಗೂ ಇಲ್ಲ.
ಕೌಂಡ್ರಲ್, ಏನು ತಿಳಿದಿರೋ ಹುಡುಗಿಗೆ ಮದುವೆ ಆಗ್ತೀನಿ ಅಂತ ಆಸೆ ತೋರಿಸಿ ಮಾತು ಕೊಟ್ಟು ಈಗ ಹೇಳಿ ತರ ಓಡೋಗ್ತಿದ್ಯಲ್ಲ, ನೀನೊಬ್ಬ ಗಂಡ್ಸ. You should be ashamed of yourself.
Captain, I respect you, ಆದ್ರೆ ನನ್ನ ಕೆನ್ನೆಗೊಡಿ ಹಕ್ಕು ನಿಮಗಿಲ್ಲ. ಇದು ನನ್ನ ಸ್ವಂತ ವಿಷಯ. Good bye.
ಅಮ್ಮವ್ರೆ, ಅಮ್ಮವ್ರೆ,
ಏನೇ?
ಮಲ್ಗಮ್ನವರು ವಿಷ ಕುಡಿದ್ಬಿಟ್ಟು ಒದ್ದಾಡ್ತಾವ್ರೆ.
20 ವರ್ಷಗಳಿಂದ ಒಂದೊಂದು ಅಡಿನೂ ಲೆಕ್ಕ ಹಾಕೊಂಡ್ ಕಟ್ಟಿರೋ ನನ್ನ ಕನಸಿನ ಕೋಟೆಗೆ ತಳಪಾಯನೇ ಇವಳು. ಈ ರಾಜೇಶ್ವರಿನ ಅಷ್ಟು ಬೇಗ ಯಾರೂ ಏಮಾರ್ಸ್ ಹೋಗೋಕ್ಕಾಗಲ್ಲ. ಇವಳು ಯಾವಾಗ ಹೇಗ್ ಸಾಯ್ಬೇಕು ಅಂತ ನಿರ್ಧಾರ ಮಾಡೋಳೆ ನಾನು. ಸಾಕಮ್ಮ, ನೀನ್ ಬೇಗ ಹೋಗಿ ಡಾಕ್ಟರ್ನ ಕರ್ಕೊಂಡ್ ಬಾ.
ಚಿಕ್ಕಣ್ಣ, ಚಿಕ್ಕಣ್ಣ, ಆಚೆ ದಡಕ್ಕೆ ಹೋಗಿ ಡಾಕ್ಟರ್ನ ಕರ್ಕೊಂಡ್ ಬರ್ಬೇಕು. ಬೇಗ ಹೋಗೋಣ, ಬೇಗ.
ನಿನ್ ಒಬ್ಬಳಿಗೋಸ್ಕರ ಈ ದಡದಿಂದ ಆದಾಡಕ್ ಹೋಗಕ್ಕಾಗಲ್ಲಮ್ಮ, ಇನ್ನೊಂದ್ 5 ಜನ ಬರ್ಲಿ.
ಚಿಕ್ಕಣ್ಣ, ಅಲ್ಲಿ ತನಕ ಕಾಯಕ್ಕಾಗಲ್ಲ ಚಿಕ್ಕಣ್ಣ. ಮಲ್ಲಿಗೆ ಅಮ್ಮ ವಿಷ ತಗೊಂಡ್ಬಿಟ್ಟಿದ್ದಾರೆ. ನಿಂದಮ್ಮಯ್ಯ ಅಂತೀನಿ, ತಕ್ಷಣ ಹೋಗಿ ಡಾಕ್ಟರ್ನ ಕರ್ಕೊಂಡ್ ಬರ್ಬೇಕು. ಕ್ಯಾಪ್ಟನ್, ನೀವಿಲ್ಲಿದ್ದೀರಾ?
ಏನ್ ನಡೀತು?
ಮೊನ್ನೆ ಹೊಡೆದಾಟದಲ್ಲಿ ಪ್ರಕಾಶ ಸತ್ತೋಗ್ಬಿಟ್ಟ ಅಂತ ದೊಡ್ಡಮ್ಮ ಹೇಳ್ತಿದ್ದಾಗೆ ಮಲ್ಲಿಗೆ ಅಮ್ಮ ವಿಷ ತಗೊಂಡ್ಬಿಟ್ರು.
ಇವರಿಬ್ಬರು ನನ್ನ ನೆಮ್ಮದಿಯಾಗಿ ಬದುಕಕ್ ಬಿಡೋದಿಲ್ಲ ಅಂತ ಕಾಣುತ್ತೆ. ಆ ರಾಜೇಶ್ವರಿಗೆ ಮೊದಲು ಬುದ್ಧಿ ಕಲಿಸ್ಬೇಕು. ಬಾ.
Captain,
Captain,
Doctor, doctor, no doctor, no, please. ಮೊದಲೋಗಿ ಆ ಮಲ್ಲಿಗೆ ಟ್ರೀಟ್ ಮಾಡಿ.
ನೋ, ನನಗೆ ನೀವು ಮುಖ್ಯ.
ನನಗೆ ಆ ಹುಡುಗಿ ಬಾಳೋದೇ ಮುಖ್ಯ. ಡಾಕ್ಟರ್ ಪ್ಲೀಸ್ ಹೋಗಿ ಡಾಕ್ಟರ್, ಪ್ಲೀಸ್. ನೋಡಿ, ಇಲ್ದಿದ್ರೆ ನನ್ನ ಹೆಣ ಕೂಡ ನಿಮಗೆ ಸಿಗುತ್ತಿಲ್ಲ. ಪ್ಲೀಸ್ ಹೋಗಿ ಡಾಕ್ಟರ್, ಹೋಗಿ, ಪ್ಲೀಸ್ ಹೋಗಿ ಡಾಕ್ಟರ್.
ಅರೆ ಏನಪ್ಪ ಪ್ರಕಾಶ, ಇನ್ನೂ ಇಲ್ಲೇ ಇದೆಯಾ? ಊರಿಗೆ ಹೋಗೋದಿಲ್ಲ? ಲೇಟ್ ಆಗೋಯ್ತಲ್ಲಪ್ಪ, ಹೊರಡು ಹೊರಡು.
Doctor, what happen to you? ಅದನ್ನ ಯಾಕೆ ಹೊಡಿತಾ ಇದ್ದೀರಾ?
ಯಾಕಪ್ಪ ನಿನಗೆ ಯಾಕೆ ಅಷ್ಟೊಂದು ಕೋಪ? ನೀನ್ ಈ ಗಿಡಗಳನ್ನ ನೆಟ್ ಬೆಳೆಸ್ತೀಯಾ?
ಅಲ್ಲ, ಅದು ಮಲ್ಲಿಗೆ ಬೆಳೆಸಿದ್ದು.
ಅಷ್ಟೇ ತಾನೇ, ಅವಳೇ ವಿಷ ಕುಡಿದು ಈಗಲೂ ಆಗ್ಲೋ ಅಂತಿದ್ದಾಳೆ. ನೀನ್ ಯಾಕೆ ಈ ಗಿಡದ ಬಗ್ಗೆ ಇಷ್ಟೊಂದು ಒದ್ದಾಡ್ತೀಯ?
ಡಾಕ್ಟರ್, ಏನ್ ಹೇಳ್ತಾ ಇದ್ದೀರಾ ನೀವು? ಮಲ್ಲಿಗೆಗೆ ಏನಾಗಿದೆ ಹೇಳಿ ಡಾಕ್ಟರ್, ಪ್ಲೀಸ್. ಡಾಕ್ಟರ್, ಡಾಕ್ಟರ್ ಹೇಳಿ ಡಾಕ್ಟರ್, ಪ್ಲೀಸ್.
ಅಲ್ಲಯ್ಯ, ಊರಿಗೆ ಹೊರಟಿರೋ ನಿನಗೆ ಇದ್ರ ಬಗ್ಗೆ ಯಾಕೆ ಯೋಚನೆ? ದಿನ 1000 ಜನ ಹುಡ್ತಾರೆ, 1000 ಜನ ಸಾಯ್ತಾರೆ. ಆಫ್ಟರ್ ಆಲ್ ಒಂದು ಹುಡುಗಿಗೋಸ್ಕರ ನೀನ್ ಯಾಕಯ್ಯ ನಿನ್ ಬಾಳ್ನ ವ್ಯರ್ಥ ಮಾಡ್ಕೋಬೇಕು? ನಾನು ಬೇರೆ ಮಾತಾಡ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀನಿ. ನಿನ್ಗೆ ಊರಿಗೆ ಹೋಗ್ಬೇಕಲ್ಲ, ಹೊರಡು ಹೊರಡು ಹೊರಡು.
ಅಯ್ಯೋ, ನಿಮ್ಗೆ ಮನುಷ್ಯನ ದೇಹದ ವಿಷಯ ಗೊತ್ತೇ ಹೊರತು ಮನಸ್ಸಿನ ವಿಷಯ ಗೊತ್ತಿಲ್ಲ ಡಾಕ್ಟರ್. ಪ್ಲೀಸ್, ಮಲ್ಲಿಗೆ ಏನಾಗಿದೆ ಹೇಳಿ.
ಹೊಡೆದಾಟದಲ್ಲಿ ನೀನು ಸತ್ಯ ಹೋದೆ ಅಂತ ತಿಳ್ಕೊಂಡು ಆಕೆ ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಪ್ರಯತ್ನ ಪಟ್ಲು. ನಾನು ಟ್ರೀಟ್ ಮಾಡಿದ್ಮೇಲೆ ಸ್ವಲ್ಪ ಪರವಾಗಿಲ್ಲ. ಆಗ್ಲೇ ನೀನು ಮಾತಾಡಿದ್ ನೋಡಿ ನಿನ್ ಮನ್ಸು ಕಲ್ಲು ಅಂದ್ಕೊಂಡಿದ್ದೆ. ಪರವಾಗಿಲ್ಲ, ಈ ಹೂವಿನ ತೋಟಕ್ಕೆ ಬಂದ್ಮೇಲೆ ನಿನ್ ಮನಸ್ಸು ಸ್ವಲ್ಪ ಮೃದುವಾಗ್ತಾ ಇದೆ.
ನನ್ನ ಕ್ಷಮಿಸಿ ಡಾಕ್ಟರ್, ನಿನ್ನೆ ನೀವು ಕ್ಯಾಪ್ಟನ್ ಇಬ್ಬರು ಮಾತಾಡ್ತಾ ಇದ್ದಿದ್ದನ್ನ ನಾನು ಕೇಳಿಸ್ಕೊಂಡೆ. ಪರಿಸ್ಥಿತಿ ಏನಂತನೂ ಅರ್ಥ ಮಾಡ್ಕೊಂಡೆ. ನಾನು ಈ ಊರಿಗೆ ಬಂದಾಗ ಮಲ್ಲಿಗೆ ನೋಡಿದೆ, ಇಷ್ಟಪಟ್ಟೆ, ಪ್ರೀತಿಸ್ದೆ. ಆಮೇಲೆ ಗೊತ್ತಾಯ್ತು ಅವಳು ಚಿಕ್ಕ ವಯಸ್ಸಿನಲ್ಲೇ ವಿಧವೆ ಆದವಳು ಅಂತ. ಅಷ್ಟಕ್ಕೋಸ್ಕರ ನಾನು ಅವಳನ್ನ ದೂರ ಮಾಡಬೇಕು ಅಂತ ಅನ್ಕೊಂಡಿಲ್ಲ. ನಾನು ಮದುವೆ ಆಗೋದಾದ್ರೆ ಅವಳನ್ನೇ. ಆದ್ರೆ ನಮ್ಮ ಮದುವೆಗೋಸ್ಕರ ಕ್ಯಾಪ್ಟನ್ ಜೀವನನ ಬಲಿ ಕೊಡೋಕೆ ನಾನು ಸಿದ್ಧವಾಗಿಲ್ಲ. ಅಂತ ಒಳ್ಳೆ ಮನುಷ್ಯನ ಸಮಾಧಿ ಮೇಲೆ ಸುಖ ಪಡೋ ಆಸೆ ನನಗಿಲ್ಲ ಡಾಕ್ಟರ್. ಡಾಕ್ಟರ್, ನನ್ನಂಥವ್ರು 1000 ಜನ ಸಿಗ್ತಾರೆ, ಆದ್ರೆ ಕ್ಯಾಪ್ಟನ್ ಅಂತವರು 1000ಕ್ಕೊಬ್ರು. ನನ್ನ ಮೇಲೆ ಅವ್ರಿಗೆ ದ್ವೇಷ ಬರೋ ಥರ ಮಾತಾಡಿದ್ರೆ ಕೋಪ ಮಾಡ್ಕೊಂಡು ನಿಮ್ ಜೊತೆಲಿ ಹೋಗ್ತಾರೆ ಅಂತ ಆಸೆ ಪಟ್ಟೆ. ಡಾಕ್ಟರ್, ದಯವಿಟ್ಟು ಕ್ಯಾಪ್ಟನ್ ಹಾಸ್ಪಿಟಲ್ ಕರ್ಕೊಂಡೋಗಿ. ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, Please doctor, please.
Prakash, ನಾನು ನಿನ್ನ ಒಳ್ಳೆ ಮನಸ್ಸನ್ನ ಒಪ್ಕೋತೀನಿ. ಆದರೆ ನಾನು ನಿನ್ನೊಬ್ಬನಿಗೋಸ್ಕರ ಒದ್ದಾಡ್ತಿದ್ದೀನಿ ಅನ್ಕೋಬೇಡ. ನಾನು ನನ್ನ ಸ್ನೇಹಿತ ಕೃಷ್ಣನ ಕೊಟ್ಟ ಮಾತನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ಒದ್ದಾಡ್ತಿದ್ದೀನಿ. ಅವನ ತಂಗಿಗೆ ಒಳ್ಳೆ ಬಾಳ್ ಕೊಟ್ಟು ಅವನ ಆಸೆ ಪೂರೈಸೋದೇ ನನ್ನ ಜೀವನದ ಗುರಿ. ಪ್ರಕಾಶ್, ನಾನೊಬ್ಬ ಅನಾಥ. ಈ ಅನಾಥನ ಸಾವು ಇನ್ನೊಂದು ಅನಾಥೆಯ ಹುಟ್ಟಿಗೆ ದಾರಿ ಆಗ್ಬಾರ್ದಪ್ಪ.
ದಯವಿಟ್ಟು ನನಗೆ ಕ್ಷಮಿಸಿ ಕ್ಯಾಪ್ಟನ್. ನಮಗೋಸ್ಕರ ನೀವು ಬದುಕಿರ್ಲೇಬೇಕು, ನಿಮಗೋಸ್ಕರ ನಾವಿದ್ದೀವಿ. ನಾವೆಲ್ಲ ಇರೋವರೆಗೂ ಖಂಡಿತ ನೀವು ಅನಾಥರಲ್ಲ.
Thank you, thank you very much. ಆದರೆ ಒಂದು ಮಾತು, ಕೃಷ್ಣ ಸತ್ತೋಗಿರೋ ವಿಷಯ ಮಲ್ಲಿಗೆ ಕಡೆವರೆಗೂ ಗೊತ್ತಾಗಬಾರ್ದು. ಅಣ್ಣ ಬದುಕಿದಾನೆ, ಯಾವತ್ತಾದ್ರೂ ಒಂದಿನ ಬಂದೇ ಬರ್ತೇನೆ ಅನ್ನೋ ನಂಬಿಕೆ ಮೇಲೆ ಅವಳಿರಬೇಕು.
ಅಷ್ಟೇ ಅಲ್ಲ, ಈ ವಿಷಯ ನಮ್ಮಿಬ್ಬರ ಮದುವೆ ಆಗೋ ತನಕ ರಾಜೇಶ್ವರಿ ಗೊತ್ತಾಗ್ಕೊಡ್ದು.
You are very correct. ಇವತ್ತು ರಾತ್ರಿ ನಾವು ಮಲ್ಲಿಗೆನ ಕರ್ಕೊಂಡು ಈ ಊರು ಬಿಟ್ಟು ಹೊಟ್ಟೋಗೋಣ.
ಹೌದು, ಈ ವಿಷಯ ಅವಳಿಗೆ ಹೇಗೆ ಹೇಳೋದು?
ನಾನು ಹೇಳ್ತೀನಿ.
ನೀನು ಊರಿಗೆ ಹೋಗ್ಬೇಕಲ್ಲಪ್ಪ, ಹೊರಡು ಹೊರಡು.
ಹೋಗಿ ಡಾಕ್ಟರ್, ನಿಮ್ಗೆ ಯಾವಾಗಲೂ ತಮಾಷೆನೆ.